ಮುಸ್ಲಿಂ ಮಹಿಳೆಯರಿಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ಕಲ್ಗಡ ಪ್ರಭಾಕರ್ ಭಟ್ರನ್ನ ಬಂಧಿಸಿ ಹಾಗೂ ಶ್ರೀಕಾಂತರಾಜ್ ವರದಿಯನ್ನ ಅಂಗೀಕರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ. ವಿಜಯನಗರ ಜಿಲ್ಲಾ ಕಚೇರಿ ಬಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವಿಜಯನಗರ ಜಿಲ್ಲಾ ಸಮಿತಿಯು ಪ್ರತಿಭಟನೆ ಹಮ್ಮಿಕೊಂಡಿತ್ತು. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಕಳೆದ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ನಾಲ್ಕರಂದು ಹಿಂದೂ ಜಾಗರಣಾ ವೇದಿಕೆ ವತಿಯಿಂದ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪರಿವಾರದ ಪ್ರಮುಖ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕಲ್ಗಡ ಪ್ರಭಾಕರ್ ಭಟ್ನು ಮುಸ್ಲಿಂ ಮಹಿಳೆಯರಿಗೆ ದಿನಕ್ಕೊಬ್ಬ ಗಂಡ, ಜೀವನ ಪೂರ್ತಿ ಖಾಯಂ ಗಂಡನೇ ಇರಲಿಲ್ಲ. ಇವರಿಗೆ ಖಾಯಂ ಗಂಡನನ್ನ ಕೊಟ್ಟಿದ್ದು ಮೋದಿ ಸರ್ಕಾರ, ನೆನ್ಪಿಡಿ ಎಂದು ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿಕೊಂಡು ಸಾರ್ವಜನಿಕವಾಗಿ ಮಹಿಳೆಯರನ್ನ ಅವಮಾನಿಸಿ ಧರ್ಮವನ್ನ ನಿಂದಿಸಿ ಧರ್ಮದ ಧರ್ಮಗಳ ಮಧ್ಯ ಬೆಂಕಿ ಹಚ್ಚುವ ಕೋಮು ಗಲಭೆಗೆ ಪ್ರಚೋದನೆ ನೀಡುವಂತಹ ನೀಚ ಮನಸ್ಸಿನ ಕಲ್ಗಡ ಪ್ರಭಾಕರ್ ಭಟ್ನ ದ್ವೇಷ ಭಾಷಣದಿಂದ ಅಶಾಂತಿಯ ವಾತಾವರಣ ಸೃಷ್ಟಿಯಾಗಿ ಜೀವಹಾನಿಯೂ ಸಂಭವಿಸಬಹುದಾಗಿತ್ತು. ಇಂತಹ ದ್ವೇಷ ಕಾರಣ ಭಾಷಣಗಾರನಿಗೆ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಎಂದು ಸುಪ್ರೀಂ ಕೋರ್ಟ್ ಆದೇಶಿಸಿದೆ. ಅಲ್ಲದೆ ದ್ವೇಷ ಭಾಷಣಗೈದ ವಿರುದ್ಧ ಪೊಲೀಸರೇ ಸ್ವಯಂ ಪ್ರೇರಿತರಾಗಿ ಪ್ರಕರಣ ದಾಖಲಿಸಿಕೊಳ್ಳಲು ಅವಕಾಶವಿದೆ. ಆದರೂ ಅವರ ವಿರುದ್ಧ ಯಾವುದೇ ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಳುವ ಮೂಲಕ ಪೊಲೀಸ್ ಇಲಾಖೆ ವಿಫಲವಾಗಿದೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ. ವಿಜಯನಗರ ಜಿಲ್ಲಾಧಿಕಾರಿ ದಿವಾಕರ್ ಎಂಎಸ್ ಇವರ ಮೂಲಕ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮುಖಂಡರುಗಳಾದ ಎಸ್ ದುರ್ಗೇಶ್, ಸಣ್ಣ ಮಾರೆಪ್ಪ, ತೆಗ್ಗಿನಕೆರೆ ಕೊಟ್ರೇಶ್, ಉದಯಕುಮಾರ್, ಬಿಟಿ ಗುದ್ದಿ, ದುರ್ಗೇಶ್, ಕಂದಗಲು ಪರಶುರಾಮ್, ಶ್ರೀನಿವಾಸ್ ಸೇರಿದಂತೆ ಇನ್ನು ಅನೇಕರು ಹಾಗೂ ಕಾರ್ಯದರ್ಶಿಗಳು, ಸದಸ್ಯರು ಪಾಲ್ಗೊಂಡಿದ್ದರು. ವರದಿಗಾರ ಮಾಲ್ತೇಶ್ ಶೆಟ್ಟರ್, KishkindhaTv, ವಿಜಯನಗರ.
ಪ್ರತಿಯೊಂದು ಅಂಶವೂ ಹೆಣ್ಣಿಗೆ ಹೋಲಿಕೆ ಮಾಡುತ್ತೇವೆ. ಅದೇ ರೀತಿಯಾಗಿ ಈ ಈ ದೇಶದ ಈ ರಾಜ್ಯದಲ್ಲಿ ಈ ಹಿಂದೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ನಡೆಸಿರುವ ಶ್ರೀ ಕಾಂತರಾಜ್ ಜಾತಿ ಜಾತಿ ಗಣತಿ ವರದಿಯನ್ನು ಎಲ್ಲ ಪದಾಧಿಕಾರಿಗಳು ಇದರಲ್ಲಿದೆ. ಇದನ್ನ
ಈ ಜಿಲ್ಲೆಯಲ್ಲಿ ಕೆಲವಾರು ದಲಿತರ ಜಮೀನುಗಳ ಬಗ್ಗೆ ನಿಮಗೆ ಅರ್ಜಿ ಕೊಟ್ಟರೆ ಎ ಸಿ ಮತ್ತು ತಹಶೀಲ್ದಾರ್ಗೆ ಹೋಗುತ್ತೆ. ಅಲ್ಲಿ ಮತ್ತೆ ಯಥಾ ವರದಿ ನಾವೇನು ಅರ್ಜಿ ಕೊಟ್ಟಿದ್ದೀವಲ್ಲ ಅದನ್ನೇ ಬಂದು ಎಂಡಾಸ್ಮೆಂಟ್ಗಳು ಜಾಸ್ತಿ ಆಗ್ತಾ ಇದೆ. ಕೆಲವಾರು ದಲಿತರ ವಿಚಾರ ಸಂಬಂಧಪಟ್ಟಂಗೆ ಸರ್, ಒನ್ not eight ಆಗಿರ್ಬೋದು ಅಥವಾ ಟಿ ಸಿ ಎಲ್ ಕಾಯ್ದೆ ಆಗಿರ್ಬೋದು ಅಥವಾ ಸಾಗುವಳಿ ಚೀಟಿ ಸಂಬಂಧಪಟ್ಟದ್ದಾಗಿರ್ಬೋದು, ಏನು ಫಿಫ್ಟಿ ಸೆವೆನ್ ಅಪ್ಲೈ ಮಾಡಿದರೋ ಆ ಫಿಫ್ಟಿ ಸೆವೆನ್ ಅಪ್ಲೈ ಮಾಡೋದು ಇಲ್ಲಿವರೆಗೂ ಸಮೇತ ಅವನ್ನ ಶಾರ್ಟ್ ಔಟ್ ಮಾಡೋದಾಗಿರಲಿ ಅಥವಾ ಅದನ್ನ ಏನು ಎಸ್ ಸಿ ಎಸ್ ಟಿಗಳಿಗೆ ಜಮೀನು ಇಷ್ಟು ಅಂತ ತೆಗೆದಿಡಬೇಕು, ಆ ಕೆಲಸ ಆಗಿಲ್ಲ. ದಯಮಾಡಿ ಇದನ್ನ ನೀವೆಲ್ಲ ಜಿಲ್ಲಾಧಿಕಾರಿ ಇವರಿಗೆ, ತಹಸೀಲ್ದಾರ್ ಅವ್ರಿಗೆ ಮತ್ತು ಎ ಸಿ ಅವ್ರಿಗೆ ತಿಳಿಸ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀನಿ.
ವೈಯಕ್ತಿಕ ಇದ್ರೆ ಆಮೇಲೆ ಮಾತಾಡ್ತೀನಿ.
ಆಮೇಲೆ ಮಾತಾಡ್ತೀನಿ.
ಸಿ ಎಲ್ ಕಾಯ್ದೆ ಕಾನೂನು ಏನು ಮತ್ತೆ ಅದ್ರ ಪ್ರಕಾರ ಮಾಡ್ತೀವಿ ನಾವು. ಕಾನೂನು ಇರೋದು ಕೆ ಟಿ ಸಿ ಎಲ್ ಅದ್ರ ಲಿಮಿಟೇಷನ್ ತೆಗೆದಾಕಿದ್ದಾರೆ. ಅದು ಅವ್ರಿಗೆ.
ಅದ್ರ ಜೊತೆಗೆ ಕಲ್ಲಡ್ಕರ್ ಪ್ರಭಾಕರ್ ಭಟ್ಟ, ಅದ್ರ ಜೊತೆಗೆ ಅನಂತ್ ಕುಮಾರ್ ಹೆಗಡೆ, ಈ ನೀಚ ನನ್ನ ಮಕ್ಕಳ ಹೇಳಿಕೆಗಳನ್ನು ಸ್ವಲ್ಪ ನೀವು ಗಮನಿಸ್ಬೇಕು. ಅವ್ರಿಗೆ ಉದ್ದೇಶ ಏನಂದ್ರೆ, ಬಹು ಜನರು ಇವತ್ತು ಆಡಳಿತದಲ್ಲಿ ಆಡಳಿತ ಮಾಡೋಂಥ ಸಂದರ್ಭದಲ್ಲಿ ಅವರಿಗೆ ಆ ಉರಿ ತಡ್ಕೊಳಕ್ಕಾಗ್ತಾಯಿಲ್ಲ. ಹಾಗಾಗಿ ಅವರು ಈ ದೇಶದ ಹೆಣ್ಮಕ್ಳ ಬಗ್ಗೆ ಅವಾಚ್ಯವಾಗಿ ಮಾತಾಡೋಂಥದ್ದು, ಈ ದೇಶ ಮತ್ತು ರಾಜ್ಯ ಕಂಡಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಅವಾಚ್ಯವಾಗಿ ಬೈದಿರಂಥ ಅನಂತಕುಮಾರ್ ಹೆಗಡೆ ಇರ್ಬೋದು. ಈ ಹೇಳಿಕೆಯನ್ನ ಡಿ ಎಸ್ ಎಸ್ ಸಂಘಟನೆ ತೀವ್ರವಾಗಿ ಖಂಡಿಸೋದ್ರ ಜೊತೆಗೆ ನಾವು ಡಿ ಎಸ್ ಎಸ್ನವ್ರು ನಿಮಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಶತಶತಮಾನಗಳಿಂದ ಮೊಘಲರ ಕಾಲದಿಂದ ಗುಲಾಮಿತನ ಮಾಡ್ಕೊಂಡು ಬಂದು ಜೊತೆಗೆ ಬ್ರಿಟಿಷರ ಬೂಟು ನೆಕ್ಕಿರೋಂಥ ಪರಂಪರೆ ಇರೋಂಥವ್ರು ನೀವು. ಅನಂತಕುಮಾರ್ ಹೆಗಡೆ ಇರ್ಬೋದು, ಕಲ್ಲಡ್ಕರ್ ಪ್ರಭಾಕರ್ ಭಟ್ ಇರ್ಬೋದು. ಆದರೆ ನಾವು ದಲಿತರು, ಬಹುಜನರು, ಮುಸ್ಲಿಮ್ಸರು ನಾವೆಲ್ಲವೂ ಕೂಡ ಶೋಷಣೆಗೊಳಗ ಶೋಷಣೆಗೊಳಪಟ್ಟಂಥ ಜನ. ಆದರೆ ಯಾವತ್ತೂ ಕೂಡ ಸ್ವಾಭಿಮಾನ ಮಾರ್ಕೊಂಡಿಲ್ಲ. ದಯವಿಟ್ಟು ತಾವು ಮಾತಾಡುವಾಗ ನಾಲ್ಗೆ ಮೇಲೆ ಹಿಡಿತಾ ಇಟ್ಕೊಂಡು ನಾವು ಯಾರಿಗೆ ಮಾತಾಡ್ತಾ ಇದೀವಿ, ಯಾವ ಸಮುದಾಯಕ್ಕೆ ಮಾತಾಡ್ತಾ ಇದೀವಿ ಅದನ್ನ ತಲೆಯಲ್ಲಿ ಇಟ್ಕೊಂಡು ಮಾತಾಡಿದ್ರೆ ನೀವು ನಾವು ಎಲ್ಲರೂ ಚೆನ್ನಾಗಿರ್ತೀವಿ. ಅದನ್ನು ಹೊರತುಪಡಿಸಿ ನೀವು ಇದನ್ನೇ ಮುಂದುವರಿಸಿದ್ರೆ ನಾವು ಮತ್ತೆ ಭೀಮ್ ಕೊರೆಗಾಂವ್ ಯುದ್ಧ ನಿಮ್ಗೆ ಗೊತ್ತಾಯ್ತೋ ಗೊತ್ತಿಲ್ಲ.
ನಾವೇನು ಮತ್ತು ಮಹಿಳೆಯರ ವಿಚಾರದಲ್ಲಿ ಹೇಳಿದಾಗ ಆ ಒಂದು ವಿಚಾರದಲ್ಲಿ ಇವತ್ತು ಮೆಮೊರಂಡಮ್ ರಾಜ್ಯಾದ್ಯಂತ ನಮ್ಮ ರಾಜ್ಯ ನಾಯಕರು ಕೊಟ್ಟಂಥ ಆ ಒಂದು ಇದಕ್ಕೆ ನಾವು ಆದೇಶದಂತೆ ನಾವು ಇವತ್ತು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಕೊಡ್ತೇವೆ, ನಮ್ಮ ಜಿಲ್ಲೆಯಲ್ಲಿ ಕೊಟ್ಟಿವಿ. ತದನಂತರ ಏನಾಯಿತು, ಈ ಜಿಲ್ಲೆಯಲ್ಲಿ ಸುಮಾರು ಒಂದು ವರ್ಗದ ಪೊಲೀಸು ಅಧಿಕಾರಿಗಳು ಏನು ಮಾಡ್ತಾರೆ ಅಂದ್ರೆ ಇವತ್ತು ಸುಖ ಸುಮ್ಮನೆ ಕೇಸುಗಳನ್ನು ಹಾಕ್ಬೇಕಂತೇಳಿ ಅದು ಯಾವುದೋ ಹಿಂದಿನ ಕೇಸುಗಳಿರ್ತವೆ, ಯಾರೋ ಭಿಕ್ಷೆ ಬೇಡದವ್ರ ಮೇಲೆ ಯಾವುದೋ ಅಲೆಮಾರಿಗಳ ಮೇಲೆ ಹಾಕಿ ಆ ಸುಖ ಸುಮ್ಮನೆ ಅವ್ರನ್ನನ್ನು ಜೈಲಿಗೆ ಕರ್ಕೊಂಬಂದು ಇಲ್ಲ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಬಂದು ಬೇಕಾ ಬಿಟ್ಟು ಹೊಡೆದು ಒಂದು ದಿವ್ಸ ಇಪ್ಪತ್ನಾಲ್ಕು ತಾಸುಗಳ ಒಳಗೆ ಅವ್ರನ್ನ ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು ಅಂಥದನ್ನು ಮೂರು ದಿವಸ ನಾಲ್ಕು ದಿವಸ ಇಟ್ಕೊಂಡು ಒಡೆದು ಬಡ್ದು ಅವರ ಸರಗಳತನ ಮಾಡ್ತಾರಂತಂದೇಳಿ ಯಾವಾಗೋ ಮಾಡಿದ ಕೇಸುಗಳಿಗೆ ಆ ಟೈಅಪ್ ಮಾಡಿ ಆ ಕೇಸುಗಳು ಎಫ್ ಐ ಆರ್ಗೆ ಇವ್ರನ್ನ ಲಿಂಕ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸುವಂಥ ಕೆಲಸ ಆಗಿದೆ. ಮರಮಳ್ಳಿಯಲ್ಲಿ ಕೂಡ ಒಂದು ಒಂದು ತಿಂಗಳ ಹಿಂದೆ ಮೊನ್ನೆ ತಾನೇ ಹಂಪಿಯಲ್ಲಿ ಗಂಧದ ಮರಗಳು ಕಡ್ದಾರಂತೇಳಿ ಸುಮಾರು ಸಿಂಧೋಳು ಸಮುದಾಯ ಹುಡುಗರು ಮತ್ತು ಕೊರ್ಮ ಕೊರಸೆ ಸಮುದಾಯ ಹುಡುಗರಿಗೆ ಸುಮಾರು ಆ ಹುಡುಗರು ಯಾರು ಇವ್ರನ್ನ ಇವ್ರ ಮೇಲೆ ಹಾಕಿದರೆ ಇವ್ರ ಬೆನ್ನಿಂದ ಯಾರಿಲ್ಲ, ಇವರು ಧ್ವನಿ ಇಲ್ದವರು, ಇವ್ರು ತಿರ್ಕೊಂಡ್ ತಿನ್ನೋರು ಅಂತೇಳಿ ಸುಖ ಸುಮ್ಮನೆ ಅವ್ರನ್ನ ಬಡ್ದು ಬಡ್ದು ಹಂಪಿ ಪೊಲೀಸ್ ಸ್ಟೇಷನಲ್ಲಿ ಅವ್ರನ್ನ ಒಬ್ಬ ಒಬ್ಬ ಮನುಷ್ಯ ಒಬ್ಬನ ಹುಡುಗನ ಮೇಲೆ ಮೂವರು ನಾಲ್ವರು ಬೂಟ್ಕಾಲಿಂದ ಏರಿ ಅವ್ರನ್ನ ಒತ್ತಾಯಪೂರ್ವಕವಾಗಿ ಅವ್ರನ್ನ ಗಂಧದ ಮರಗಳು ಕಳ್ಳತನ ಮಾಡಿರಂತೇಳಿ ಒಪ್ಪಿಸಿ ಅವ್ರನ್ನ ಸುಖ ಸುಮ್ಮನೆ ಕರ್ಕೊಂಡೋಗಿ ಮರಗಳ ಹತ್ರ ಗಿಡಗಳ ಹತ್ರ ಕರ್ಕೊಂಬಂದು ಅವ್ರನ್ನ ಜೈಲಿಗೆ ಹಾಕಿದಂಥ ಕೆಲಸ ಆಗಿದೆ. ಬಂಧುಗಳೇ, ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ದಲಿತ ಸಂಘರ್ಷ ಸಮಿತಿಯಿಂದ ನಾನು ಇಲ್ಲಿ ಲೋಟಸ್ ಮಾಲಲ್ಲಿ ಕಳ್ಳತನ ಮಾಡಿದಂಥ ಮರ ಅಂದರೆ ಅದು ಸುಮಾರು ಕಳ್ಳತನ ಆಗೋದಿಲ್ಲ. ಅದು ಸುಮಾರು ಇಪ್ಪತ್ತೈದರಿಂದ ಮೂವತ್ತಡಿ ಅಗಲ ಕೋಟೆ. ಆ ಕೋಟೆಯಲ್ಲಿ ಮೂರೇ ದಾರಿ ಇರ್ತವೆ. ಆ ಮೂರು ದಾರಿಗಳಿಗೆ ಸೆಕ್ಯೂರಿಟಿ ಗಾರ್ಡ್ ಇರ್ತತೆ, ಅಲ್ಲಿ ಸಾವಿರಾರು ಮತ್ತು ಸಿ ಸಿ ಕ್ಯಾಮ್ರಾಗಳಿರ್ತವೆ. ಇವೆಲ್ಲವನ್ನು ಇಟ್ಕೊಂಡು ಅಲೆಮಾರಿ ಮಕ್ಕಳ ಮೇಲೆ ಸುಖ ಸುಮ್ಮನೆ ಹಾಕಿ ಇವತ್ತು ಅವ್ರ ಜೀವನನೇ ಹಾಳು ಮಾಡೋದಂಥ ಕೆಲಸ ಆಗ್ತಾಯಿದೆ. ಪೊಲೀಸರುಗಳು ಈ ಜಿಲ್ಲೆಯಲ್ಲಿ ದಬ್ಬಾಳಿಕೆ ನಡೆಸ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನ ಹರಿಸ್ಬೇಕು, ಮಾನ್ಯ ಎಸ್ ಪಿ ಸಾಹೇಬರು ಇದ್ರ ಬಗ್ಗೆ ವಿಚಾರ ಮಾಡಬೇಕಂತೇಳಿ ನಾನು ದಲಿತ ಸಂಘರ್ಷ ಸಮಿತಿಯಿಂದ ನಮ್ಮ ಅಣ್ಣವ್ರು ಹೇಳಿದಾಗೆ ಮುಂದಿನ ದಿನಗಳಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ.
ಇವತ್ತು ಕರ್ನಾಟಕದ ರಾಜ್ಯಾದ್ಯಂತ ಏಕಕಾಲದಲ್ಲಿ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಏನು ಇಪ್ಪತ್ತ್ಮೂರರಂದು ಕಳೆದ ತಿಂಗಳ ಇಪ್ಪತ್ತ್ಮೂರರಂದು ಕಲ್ಕಡ ಪ್ರಭಾಕರ್ ಅವರ ಮುಸ್ಲಿಂ ಮಹಿಳೆಯರ ಬಗ್ಗೆ ಅವಹೇಳನಕಾರಿ ಮಾಡಿರ್ತಕ್ಕಂಥ ಒಂದು ಘಟನೆಯನ್ನು ಅವಲೋಕಿಸಿ ಅವರನ್ನು ಪ್ರತಿಭಟನೆಯ ಮೂಲಕ ಅವರಿಗೆ ಪ್ರ ಒಂದು ಶಿಕ್ಷೆ ಆಗಬೇಕು. ಅದೇ ರೀತಿಯಾಗಿ ಏನು ಈ ರಾಜ್ಯದಲ್ಲಿ ಕಾಂತರಾಜ್ ವರದಿಯನ್ನು ಜಾರಿ ಮಾಡೋದಕ್ಕೆ ಸಮೀಕ್ಷೆ ಮಾಡಿದರು, ಆ ವರದಿಯನ್ನು ಸರ್ಕಾರ ಅಂಗೀಕರಿಸಿ ಅದರಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರಿಗೂ ಜಾತಿ ಗಣತಿಗೆ ಸಂಬಂಧಪಡ್ತಕ್ಕಂಥ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಹಿಂದುಳಿದಿರ್ತಕ್ಕಂಥ ಎಲ್ರಿಗೂ ಏನು ಮೀಸಲಾತಿ ನೀಡಬೇಕು ಅನ್ನೋದೊಂದು ವರದಿ ಇದೆಯೋ ಅದನ್ನು ಯಥಾವತ್ತಾಗಿ ಜಾರಿ ಮಾಡಬೇಕು ಅಂತಂದೇಳಿ ಏನು ಇದು ಅದನ್ನು ಯಥಾವತ್ತಾಗಿ ಜಾರಿ ಮಾಡಬೇಕಂತೇಳಿ ನಾವು ಕೇಳ್ತಾ ಇದ್ವಿ. ಅದೇ ರೀತಿಯಾಗಿ ನಮ್ಮ ಅಕ್ಕ ಅತ್ತ ಹಕ್ಕೊತ್ತಾಯಗಳಲ್ಲಿ ಈ ಜಿಲ್ಲೆಯಲ್ಲಿ ದಲಿತರ ಮೇಲೆ ದಲಿತರ ಮೇಲೆ ಮತ್ತು ಅಲೆಮಾರಿ ಅಲೆಮಾರಿಗೂ ಮತ್ತು ಅಕ್ಕಿಪಿಕ್ಕಿ ಜನಾಂಗ ಇತರೆ ದಲಿತರ ದಲಿತರಲ್ಲಿ ನಡೀತಕ್ಕಂಥ ಅನೇಕ ಉಪಜಾತಿಗಳ ಮೇಲೆ ವಿನಾಕಾರಣ ಆ ಕೇಸುಗಳನ್ನು ಹಾಕಿ ಅವರನ್ನು ಚಿತ್ರಹಿಂಸೆ ಮಾಡಿ ಒತ್ತಾಯಪೂರ್ವಕವಾಗಿ ಅವ್ರಿಗೆ ಶಿಕ್ಷೆ ಆಗ್ತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಇದು ನಿಜವಾಗಲೂ ಅನ್ಯಾಯ. ಈ ರೀತಿ ಮಾಡಬಾರ್ದು. ಪೂರ್ವಾಪರನ ತಿಳ್ಕೊಳ್ಬೇಕು, ತಿಳ್ಕೊಂಡು ತನಿಖೆ ಮಾಡಿ ಆ ತನಿಖೆ ಸತ್ಯಾಸತ್ಯತೆಗಳನ್ನು ತಿಳ್ಕೊಂಡಾದ್ಮೇಲೆ ಅಂಥವ್ರನ್ನ ಬಂಧಿಸಬೇಕು. ಅದು ಬಿಟ್ಟು ವಿನಾಕಾರಣ ದಾರಿನಲ್ಲಿ ಹೋಗ್ತಕ್ಕಂಥವ್ರನ್ನ ಅಮಾಯಕರನ್ನ ಕರ್ಕೊಂಡು ಬಂದು ಕೇಸ್ ಹಾಕಿ ಒಳಗಾಗ್ತಕ್ಕಂಥ ಕೆಲಸನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಂಡು ಖಂಡಿಸುತ್ತೆ. ಈ ರೀತಿ ಏನಾದರೂ ಮುಂದಿನ ದಿನಗಳಲ್ಲಿ ಮಾಡಿದ್ರೆ ಈ ನಮ್ಮ ಎಲ್ಲ ದಲಿತ ಸಂಘರ್ಷ ಸಮಿತಿಯು ಈ ರಾಜ್ಯಾದ್ಯಂತ ಜೊತೆಗೆ ನಮ್ಮ ಜಿಲ್ಲೆಯಾದ್ಯಂತ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಹೋರಾಟ ಮಾಡಿ ಪ್ರತಿಭಟಿಸ್ಬೇಕಾಗತ್ತಂತೇಳಿ ನಾನು ಈ ಒಂದು ಮಾಧ್ಯಮದ ಮುಖಾಲ ಮುಖಾಂತರ ನಾನು ತಿಳಿಯೋಕ್ಕೆ.